ನೀಡಲೇಬೇಕು. ಟಮಾಟ ಮಾರ್ಕೆಟ್ಗೆ ನೂರು ಎಕರೆ ಜಾಗ ನೀಡಲೇಬೇಕು. ಟಮಾಟ ಮಾರ್ಕೆಟ್ಗೆ ನೂರು ಎಕರೆ ಜಾಗ ನೀಡಲೇಬೇಕು. ಮಾವು ಸಂಸ್ಕರಣಾ ಘಟಕಗಳು ನೀಡಲೇಬೇಕು. ಏನೇ ಬರಲಿ, ಏನೇ ಬರಲಿ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಕೋಲಾರ ಜಿಲ್ಲೆಗೆ ವಿಶೇಷ ವಿದರ್ಭ ಪ್ಯಾಕೇಜ್ ನೀಡಲೇಬೇಕು.
ಇರ್ಕ ಇರೋ ತಿನ್ನೋಣ.
ಕೋಲಾರ ಜಿಲ್ಲೆಗೆ ವಿಶೇಷ ವಿದರ್ಭ ಪ್ಯಾಕೇಜ್ ನೀಡಲೇಬೇಕು.
ಕೋ
ಮೀಸಲು ಇಡಲೇಬೇಕು. ಕೋಲಾರ ಅಭಿವೃದ್ಧಿಗೆ ಐವತ್ತು ಸಾವಿರ ಕೋಟಿ ಮೀಸಲು ನೀಡಲೇಬೇಕು. ಮಾರ್ಕೆಟ್ಗೆ ನೂರು ಎಕರೆ ಜಾಗ ನೀಡಲೇಬೇಕು. ಮಾರ್ಕೆಟ್ಗೆ ನೂರು ಎಕರೆ ಜಾಗ.
ಮಾರ್ಚ್ ಏಳರಂದು ಮಂಡಿಸಲಿರುವ ರಾಜ್ಯ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಯ ಅಭಿವೃದ್ಧಿಗೆ ಐವತ್ತು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡುವ ಜೊತೆಗೆ ಕೆ ಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ, ನಕಲಿ ಬಿತ್ತನೆ ಬೀಜ, ಕೀಟನಾಶಕ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನು, ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಎ ಪಿ ಎಂ ಸಿ ಅಭಿವೃದ್ಧಿಗೆ ನೂರು ಎಕರೆ ಜಮೀನು, ಮಾವು ಸಂಸ್ಕರಣಾ ಘಟಕ, ಟೊಮಾಟೊ ಸಂಸ್ಕರಣಾ ಘಟಕ, ಕೃಷಿ ಐದ ಕೃಷಿ ಕೈಗ ಕೃಷಿ ಆಧಾರಿತ ಕೈಗಾರಿಕೆಗಳು ಮತ್ತಿತರ ಜಿಲ್ಲೆಗೆ ಜ್ವಲಂತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕೊಡಲು ಈ ಬಜೆಟ್ನಲ್ಲಿ ಆದರೂ ಈ ಒಂದು ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ಮತ್ತು ಐವತ್ತು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಪಲ್ವಿ ಸರ್ಕಲ್ನಲ್ಲಿ ಜಾನುವಾರುಗಳ ಸಮೇತ ಬಜೆಟನ್ನು ಮುಂದಿನ ದಿನಗಳ ಮುಂದಿನ ಬಜೆಟ್ನಲ್ಲಿ ರೈತ ಕೋಲಾರ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂತೇಳಿ ಹೋರಾಟ ಮಾಡುವ ಮುಖಾಂತರ ಕಂದಾಯ ಅಧಿಕಾರಿಗಳ ಅಧಿಕಾರಿಗಳೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿ ಒತ್ತಾಯಿಸಿದ್ದೀವಿ. ಈ ಬಜೆಟ್ನೆಲ್ಲ ಏನಾದರೂ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಈ ಒಂದು ನಿರ್ಲಕ್ಷ್ಯಕ್ಕೆ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳ ಮುಸುಕಿನ ಗುದ್ದಾಟನೇ ಕಾರಣ ಅಂತೇಳಿ ಪರಿಗಣಿಸಿ ಎಲ್ಲ ಒಂದು ಶಾಸಕರ ಮುಖಕ್ಕೆ ಸಗಣಿ ಬಳಿಯುವ ಚಳುವಳಿಯನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಈ ಬಜೆಟ್ನಲ್ಲಾದರೂ ಮಾನ್ಯ ಮುಖ್ಯಮಂತ್ರಿಗಳು ಮಾನವೀಯತೆಯ ದೃಷ್ಟಿಯಿಂದ, ಯಾಕಂದರೆ ಈಗಾಗಲೇ ಈ ನಮ್ಮ ರೈತ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ, ಈ ಒಂದು ಬಜೆಟ್ನಲ್ಲಿ ಹೆಣ್ಣು ಮಕ್ಕಳ ರೈತ ಮಕ್ಕಳನ್ನು ಮದುವೆಯಾದರೆ ಪ್ರತಿ ಒಂದು ಕನ್ಯಾ ಯೋಜನೆಯಲ್ಲಿ ಇಪ್ಪತ್ತೈದು ಲಕ್ಷ ಒಂದು ಅನುದಾನವನ್ನು ಬಿಡುಗಡೆ ಮಾಡಬೇಕು, ಆ ಒಂದು ಯೋಜನೆಯನ್ನು ಜಾರಿ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ.